hareraama. ಸ್ವಭಾಷಾ ಚಾತುರ್ಮಾಸ್ಯ. ದಿನಕ್ಕೊಂದು ಪದದ ತ್ಯಾಗ. ಆಂಗ್ಲ ಪದಗಳು ನಮ್ಮ ಆಡುಭಾಷೆಯಲ್ಲಿ ನುಸುಳಿ ಬಂದು ಬಿಟ್ಟಿವೆ. ಈ ಶತ್ರು ಪಕ್ಷದ ಆ ಸೈನಿಕರು, ಗೂಢಚರರು ಕೋಟೆ ಒಳಗೆ ಹೊಕ್ಕು ನಮ್ಮೊಳಗೆ ಸೇರ್ಕೊಂಡ ಹಾಗೆ ಆ ರೀತಿಯಲ್ಲಿ ನಮ್ಮೊಳಗೆ ಹೊಕ್ಕು ನಮ್ಮನ್ನು ನಾಶ ಮಾಡ್ತಾ ಇದ್ದೇವೆ. ಈ ಆಂಗ್ಲ ಪದಗಳು ನಮ್ಮ ಸಂಸ್ಕೃತಿಯನ್ನು ನಾಶ ಮಾಡ್ತಾ ಇದ್ದೇವೆ, ಕನ್ನಡ ಭಾಷೆಯನ್ನು ನಾಶ ಮಾಡ್ತಾ ಇದ್ದೇವೆ. ಹಾಗಾಗಿ ದಿನಕ್ಕೊಂದು ಪದವನ್ನು ತ್ಯಾಗ ಮಾಡಬೇಕು ಎನ್ನುವ ಒಂದು ಸರಣಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಇಂದು SWITCH ಎನ್ನುವ ಇಂಗ್ಲೀಷ್ ಪದದ ಬಗ್ಗೆ ಕೆಲವು ಅಭಿಪ್ರಾಯಗಳು. ನಿನ್ನೆ ಕರೆಂಟ್ ಬಗ್ಗೆ ಮಾತಾಡಿದ್ವು. ವಿದ್ಯುತ್ ಎಂಬ ಶಬ್ದ ಸಂಸ್ಕೃತ ಶಬ್ದ, ಪ್ರಾಚೀನ ಶಬ್ದ ಇದೆ, ನಾವು ಅದನ್ನು ಬಳಸಬಹುದು ಎಂಬುದಾಗಿ. ಅದರದ್ದೇ ಮುಂದುವರಿಕೆ. SWITCH ಅನ್ನೋ ಶಬ್ದವನ್ನು ನಮ್ಮ ಅಜ್ಜಮ್ಮಂದಿರು ಕೂಡ ಮಾತಾಡ್ತಾರೆ, ಎಲ್ಲರೂ ಆ ಶಬ್ದವನ್ನೇ ಬಳಸ್ತಾರೆ, ಕನ್ನಡ ಶಬ್ದ ಬಳಸೋದಿಲ್ಲ. ಹಾಗಾಗಿ ಈ SWITCH ಎಂಬ ಪದದಿಂದ ನಾವು ಕನ್ನಡದ ಪದಕ್ಕೆ SWITCH ಆಗಬೇಕು ಅಂತ. ಆ ಶಬ್ದದ ಮೂಲ ಅರ್ಥ ಬದಲಾಯಿಸುವಂತ. SWITCH ಅಂದರೆ ಬದಲಾವಣೆ, ಇದರ ಜಾಗದಲ್ಲಿ ಅದು ಬಂದರೆ, ಅದರ ಜಾಗದಲ್ಲಿ ಇದು ಬಂದರೆ, ಇಂಥದ್ದನ್ನು SWITCH ಅನ್ನೋ ಪದದಿಂದ ಬಳಸ್ತಾರೆ ಆಂಗ್ಲ ಭಾಷೆಯಲ್ಲಿ. ಹಾಗೆ SWITCH ಅನ್ನೋ ಶಬ್ದಕ್ಕೆ ತಕ್ಕಂತೆ ನಾವೀಗ ಕನ್ನಡದಿಂದ ನಮ್ಮ ಮಾತೃಭಾಷೆಯಿಂದ SWITCH ಆಗಿದ್ದೇವಲ್ಲ ಆಂಗ್ಲ ಭಾಷೆಗೆ, ಪುನಃ ನಮ್ಮ ಭಾಷೆಗೆ ನಾವು SWITCH ಆಗಬೇಕು, ಹಿಂದಿರುಗಿ ಬರಬೇಕು ನಾವು ನಮ್ಮ ಭಾಷೆಗೆ. ಈ SWITCH ಅನ್ನೋ ಪದವನ್ನು ಕೂಡ ಬಿಡಬೇಕು ಅಂತ. ಹಾಗಾದ್ರೆ ಏನು ಅಂತ ಈಗ SWITCH ಹಾಕು, ಆ ರೀತಿ ಬಳಸ್ತಾರೆ ಅದನ್ನು. SWITCH ಆನ್ ಮಾಡು, ಆಫ್ ಮಾಡು ಅನ್ನೋ ರೀತಿಯಲ್ಲಿ ತುಂಬ ಬಳಸ್ತಾರೆ ಅದನ್ನು. ಆ ಸ್ಥಾನದಲ್ಲಿ ಯಾವುದನ್ನು ಬಳಸ್ಬೋದು ಅಂದರೆ ಒತ್ತುಗುಂಡಿ, ಗುಂಡಿ ಎಂಬ ಶಬ್ದಗಳಿವೆ ನಮ್ಮಲ್ಲಿ. ಈ ಶಬ್ದಗಳು ಅದೇ ಅರ್ಥವನ್ನು ಕೊಡ್ತವೆ. ಈ SWITCH ಅನ್ನೋ ಶಬ್ದ ನೇರವಾಗಿ ಅದು ನಾವು ಯಾವ ವಸ್ತುವಿನ ಬಗ್ಗೆ ಬಳಸ್ತಾ ಇದೀವೋ ಆ ಅರ್ಥ ಕೊಡ್ತಾ ಇಲ್ಲ ಅದೇನು. ಅದು ಯಾವುದೋ ಒಂದು ಕ್ರಿಯಾಪದ, ಬದಲಾವಣೆ ಸೂಚನೆ ಮಾಡ್ತಕ್ಕಂಥ ಕ್ರಿಯಾಪದ ತಂದು ರೀತಿ ಇಟ್ಕೊಂಡಿದ್ದಾರೆ ಅವರು. ನಮ್ಮಲ್ಲಿ ಅದಕ್ಕೆ ಅಂತಲೇ ಶಬ್ದ ಇದೆ, ಗುಂಡಿ ಅಥವಾ ಒತ್ತುಗುಂಡಿ ಅನ್ನೋ ಶಬ್ದ ಇದೆ, ನಾವು ಅದನ್ನು ಬಳಸ್ಬೋದು. ಅಥವಾ ಅರ್ಥವನ್ನು ಅನುಸರಿಸಿ ಶಬ್ದವನ್ನು ಬಳಸೋದಾದರೆ ವಿದ್ಯುತ್ ನಿಯಂತ್ರಕ, ಅದು ವಿದ್ಯುತ್ ಪ್ರವಾಹ, ಎಲೆಕ್ಟ್ರಿಸಿಟಿ, ವಿದ್ಯುತ್ ಪ್ರವಾಹ ಅದು ಹರಿದು ಬರಬೇಕು ಬರಬಾರ್ದು ಅನ್ನೋದನ್ನು ತೀರ್ಮಾನ ಮಾಡ್ತದೆ. ಒಂದು ಕಡೆ ಒತ್ತಿದ್ರೆ ವಿದ್ಯುತ್ ಬರೋದು ನಿಲ್ಬೋದು, ಇನ್ನೊಂದು ಕಡೆ ಒತ್ತಿದ್ರೆ ನಿಂತಿರೋ ವಿದ್ಯುತ್ ಮತ್ತೆ ಹರಿಯೋಕ್ಕೆ ಶುರುವಾಗ್ಬೋದು. ಹಾಗಾಗಿ ಅದು ವಿದ್ಯುತ್ ನಿಯಂತ್ರಕ ಅಂತ ಬಳಸ್ಬೋದು, ನಿಯಂತ್ರಕ ಅಂತ ಕೂಡ ಬಳಸ್ಬೋದು ಬೇಕಿದ್ರೆ. ಹಾಗೆ ಎರಡು ಶಬ್ದ ಇದ್ದಾಗ ಒಂದು ಶಬ್ದ ಬಿಟ್ಟು ಮತ್ತೆ ಶಬ್ದ ಬಳಸುವಂಥ ಕ್ರಮ ಇದೆಯಲ್ಲ, ಆ ಥರ ಅದನ್ನು ಬಳಸ್ಬೋದು. ಕೀಲುಗುಂಡಿ ಅನ್ನೋ ಶಬ್ದವೂ ಕೂಡ ಇದೆ. ಗುಂಡಿ ಅಂತಿಷ್ಟು ಸಾಕಾಗ್ತದೆ ಅಂತ. ಹಾಗಾಗಿ ಆದಷ್ಟು ಬೇಗ SWITCH ಅನ್ನೋ ಪದದಿಂದ ಗುಂಡಿ ಎಂಬ ಪದಕ್ಕೆ SWITCH ಆಗೋಣ, ಮತ್ತು ಇಂಗ್ಲೀಷ್ ಭಾಷೆಯಿಂದ ಕನ್ನಡ ಭಾಷೆಗೆ SWITCH ಆಗೋಣ. ಹಾಗೆ ಆ ವಿಕೃತಿಯಿಂದ, ಪಾಶ್ಚಾತ್ಯ ವಿಕೃತಿಯಿಂದ ನಮ್ಮ ಸಂಸ್ಕೃತಿಗೆ SWITCH ಆಗೋಣ. ನಾವು ಆ ಕಡೆ ಹೋಗ್ಬಿಟ್ಟಿದ್ದೇವೆ, ಮತ್ತು ಈ ಕಡೆಗೆ ನಮ್ಮ ಮನೆಗೆ, ನಮ್ಮ ತನಕ್ಕೆ ನಾವು ಮರಳಿ ಬರೋಣ. hareraama.